ರೇಷ್ಮೆ ಉಪನಿರ್ದೇಶಕರಾದಂಥ ಶ್ರೀ ನಾಗೇಂದ್ರಪ್ಪ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈಗ ನಂಜನಗೂಡಿಗೆ ಹೋದ ಟ್ರಾನ್ಸ್ಫರ್ ಆಗಿ ಆಮೇಲೆ ನಮ್ಗೆ ಹಾಕಿದ್ರು.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಗುಂಗ್ರಲ್ ಛತ್ರ ಗ್ರಾಮ ಪಂಚಾಯತಿನಲ್ಲಿ ರೇಷ್ಮೆದು ಫಂಕ್ಷನ್ ಮಾಡ್ತಾಯಿದ್ದೀವಿ. ಕ್ಷೇತ್ರೋತ್ಸವ ಅಂತ ಅದ ಹೆಸರು. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ಹೊಸ ಬೆಳೆಗಾರರು ಯಾವ ರೀತಿ ರೇಷ್ಮೆನ ಮೇಯಿಸ್ಬೇಕು, ಯಾವ ರೀತಿ ಲಾಭಗಳನ್ನ ಗಳಿಸ್ಬೋದು ಅಂತ ಹೇಳ್ಕೊಡೋದಕ್ಕೆ ಇವತ್ತು ಫಂಕ್ಷನ್ ಮಾಡ್ತಾಯಿದ್ದೀವಿ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರೆಲ್ಲ ಸೇರಿದ್ದಾರೆ. ಎಲ್ಲರೂ ರೇಷ್ಮೆನ ಬೆಳೀರಿ, ರೇಷ್ಮೆನಲ್ಲಿ ಆದಾಯ ಇದೆ, ಕಡಿಮೆ ಖರ್ಚು ಅಂತ ಹೇಳ್ತಾ ಇವತ್ತು ಏನೇನು ಕಾರ್ಯಕ್ರಮ ನಡೆಯುತ್ತೆ ಅದ್ರ
ಬಣ್ಣ. ಎಲ್ಲರಿಗೂ ನಮಸ್ಕಾರ. ಇಂದು ಗುಂಗ್ರಾಲ್ ಛತ್ರ ಗ್ರಾಮದಲ್ಲಿ ನಮ್ಮ ರೇಷ್ಮೆ ಇಲಾಖೆಯ ದ್ವಿತಳಿ ರೇಷ್ಮೆ ಬೆಳೆಯ ಕ್ಷೇತ್ರೋತ್ಸವ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಇದೇ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾ ಮೇಡಮ್ರವರಿಗೆ ನಮ್ಮ ಇಲಾಖಾ ಪರವಾಗಿ, ತಮ್ಮೆಲ್ಲರ ಪರವಾಗಿ ಕೋರ್ಕೋತಾ ಇದ್ದೀನಿ. ಹಾಗೆ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿ ಬಂದು ಉಪಸ್ಥಿತರಿದ್ದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಕೇಳಿಕೊಂಡು ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ ರೇಷ್ಮೆ ಉಪನಿರ್ದೇಶಕರಾದಂಥ ಶ್ರೀ ನಾಗೇಂದ್ರಪ್ಪ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಮೈಸೂರು ತಾಲೂಕು ರೇಷ್ಮೆ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಮಹೇಶ್ ಕುಮಾರ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ಉಪಸ್ಥಿತರಿರ್ತಕ್ಕಂಥ ಗುಂಗ ಪಂಚಾಯತಿ ಅಭಿವೃದ್ಧಿ ಅಧಿ ಅಧಿಕಾರಿಯರಾದಂಥ ಶ್ರೀಯುತ ಡಿ ಸಿ ಶಿವಣ್ಣರವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಪಿರಿಯಾಪಟ್ಟಣ ಮತ್ತು ಹುಣಸೂರು ತಾಲೂಕುಗಳ ರೇಷ್ಮೆ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಮಾದೇಶ್ವರವರು ಕೂಡ ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಾಗೂ ಆಸೀನರಾಗಿರ್ತಕ್ಕಂಥ ನಮ್ಮ ಮೈಸೂರು ರೇಷ್ಮೆ ರೈತ ಉತ್ಪಾದಕರ ಕಂಪನಿಯ ಉಪಾಧ್ಯಕ್ಷರು ಹಾಗೂ ಪ್ರಗತಿಪರ ರೇಷ್ಮೆ ಬೆಳೆಗಾರರಾದಂಥ ಶ್ರೀಯುತ ಚನ್ವೀರತ್ನವ್ರನ್ನೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹಾಗೆ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮದಿಂದ, ಈ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಗತಿಪರ ರೇಷ್ಮೆ ಬೆಳೆಗಾರರು, ದ್ವಿತಳಿ ರೇಷ್ಮೆ ಬೆಳೆಗಾರರಿಗೂ ಕೂಡ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಈ ಒಂದು ಸಮಾರಂಭನ ಏರ್ಪಡಿಸಿರ್ತಕ್ಕಂಥ ನಮ್ಮ ಇಲಾಖಾ ತಾಂತ್ರಿಕ ಸೇವಾ ಕೇಂದ್ರ ಕಡಕೋಳದ ಎಲ್ಲ ಸಿಬ್ಬಂದಿವರ್ಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಇನ್ನೂ ರೇಷ್ಮೆ ಕೃಷಿ ಕೃಷಿಯನ್ನು ಕೈಗೊಳ್ಳಬೇಕು ಅಂತ ಆಸಕ್ತಿ ಹೊಂದಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಸ್ವಾಗತ ಸಮಾರಂಭನ ನಡೆಸ್ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಾಗೆ ನಮ್ಮ ಸಿ ಒ ಸಿ ಒ ಆದಂಥ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ.
ಬನ್ನಿ ಗೌಡ್ರೆ, ಹೋಗಿ ಬನ್ನಿ.
ಬನ್ನಿ.
ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಹಾಗೆ ಉದ್ಘಾಟನೆ ನೆರವೇರಿಸಿದಂಥ ಎಲ್ಲ ಅತಿಥಿ ಗಣ್ಯರಿಗೆ ಅಭಿನಂದನೆಗಳು. ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಾನು ನಮ್ಮ ರೇಷ್ಮೆ ಮೈಸೂರು ರೇಷ್ಮೆ ರೈತ ಉತ್ಪಾದಕರ ಕಂಪನಿಯ ಒಂದಷ್ಟು ಮಾಹಿತಿಗಳನ್ನ ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈಗ ನಾವು ಮೈಸೂರು ಜಿಲ್ಲೆಯ ಒಂಬತ್ತು ತಾಲೂಕುಗಳ ವ್ಯಾಪ್ತಿಯ ಇರ್ತಕ್ಕಂಥ ರೇಷ್ಮೆ ಬೆಳೆಗಾರರು ಎಲ್ರಿಗೂ ಸೇರಿ ಒಂದು ಮೈಸೂರು ಜಿಲ್ಲೆಯಲ್ಲಿ ಒಂದು ರೇಷ್ಮೆ ರೈತ ಉತ್ಪಾದಕರ ಕಂಪನಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಸ್ಥಾಪನೆಯಾಗಿ ಒಂದೂವರೆ ವರ್ಷ ಆಗಿದೆ. ತಮಗೆಲ್ರಿಗೂ ಒಂದಷ್ಟು ಮಾಹಿತಿಗಳಿದೆ. ಆ ಒಂದು ನಮ್ಮ ಸಂಸ್ಥೆಗೆ ಗುರಿ ಕೊಟ್ಟಿರ್ತಕ್ಕಂಥದ್ದು ಒಂದು ಸಾವಿರ ರೇಷ್ಮೆ ಬೆಳೆಗಾರರನ್ನ ನೋಂದಣಿ ಮಾಡಿಸ್ಬೇಕು ಅಂತ. ಇದುವರೆಗೆ ನಮಗೆ ಅಂದಾಜು ಒಂದು ಆರುನೂರು ಜನ ರೇಷ್ಮೆ ಬೆಳೆಗಾರರು ಮೆಂಬರ್ಶಿಪ್ ತಗೊಂಡಿದ್ದಾರೆ. ಇನ್ನೂ ಒಂದಷ್ಟು ಜನ ಮೆಂಬರ್ಶಿಪ್ ತಗೋಬೇಕಾಗಿದೆ. ಅದರಲ್ಲಿ ಮೇಜರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನಲ್ಲೇ ನೂರ ನಲವತ್ತು ಜನ ಇದುವರೆಗೆ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಇನ್ನು ಇತರೆ ಎಲ್ಲ ತಾಲೂಕುಗಳಿಂದ ಸೇರಿ ಒಂದು ನಾನ್ನೂರೈವತ್ತು ಜನ ಮೆಂಬರ್ಸ್ ಆಗಿದ್ದಾರೆ. ಇನ್ನೂ ಒಂದಷ್ಟು ನಮ್ಮ ಮೈಸೂರು ಈ ವ್ಯಾಪ್ತಿನಲ್ಲಿರ್ತಕ್ಕಂಥ ಯಾರ್ಯಾರು ರೇಷ್ಮೆ ಬೆಳೆಗಾರರು ನಮ್ಮ ಮೈಸೂರು ರೇಷ್ಮೆ ರೈತ ಉತ್ಪಾದಕರ ಕಂಪ್ನಿಗೆ ಸದಸ್ಯರಾಗಿಲ್ವೋ ದಯಮಾಡಿ ತಾವೆಲ್ಲರೂ ಮೊದಲನೇದಾಗಿ ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ದೇಣಿಗೆಯನ್ನು ಕೊಟ್ಟು ಮೆಂಬರ್ಶಿಪ್ ಪಡಿಬೇಕು ಅಂತ ಕೇಳ್ಕೊಳ್ತೀನಿ. ಈ ಒಂದು ನಮ್ಮ ಸಂಸ್ಥೆನ ಸ್ಥಾಪನೆ ಮಾಡೋ ಉದ್ದೇಶ ಇಷ್ಟೇ. ಈಗ ಆಲ್ರೆಡಿ ನಮ್ಮ ಇಲಾಖೆಯಿಂದ ಎಲ್ಲ ನೀವೇನೇ ಕೃಷಿ ಚಟುವಟಿಕೆ, ರೇಷ್ಮೆ ಕೃಷಿ ಚಟುವಟಿಕೆ ನಡೆಸಿದ್ರೆ ಹಿಪ್ಪನೇರಳೆ ಬೇಸಾಯ ಇರ್ಬೋದು, ಹುಳು ಸಾಕಾಣಿಕೆ ಇರ್ಬೋದು, ಮತ್ತು ಚಾಕಿ ಇರ್ಬೋದು, ಮತ್ತು ಗೂಡು ಮಾರಾಟ ಮಾಡಿ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪ್ರೋತ್ಸಾಹಧನ ಮತ್ತು ಸಹಾಯಧನ ನೀಡ್ತಾ ಇದ್ದೀವಿ ಇಲಾಖೆ ವತಿಯಿಂದ. ಇದರ ಮುಂದಿನ ಮುಂದುವರಿದ ಭಾಗವಾಗಿ ನಮ್ಮ ರೇಷ್ಮೆ ರೈತ ಉತ್ಪಾದಕನ ಕಂಪನಿನ ಸ್ಥಾಪನೆ ಮಾಡಿ ಈ ಒಂದು ಸಂಸ್ಥೆಯಲ್ಲಿ ಮೂಲ ಉದ್ದೇಶ ರೇಷ್ಮೆ ಬೆಳೆಗಾರರು ಬೆಳೆದಂಥ ವಸ್ತುಗಳು ಮಾರುಕಟ್ಟೆಯಲ್ಲಿ ಏನಾದರೂ ವ್ಯತ್ಯಾಸಗಳಾದಾಗ ಆ ವಸ್ತುಗಳನ್ನ ಖರೀದಿ ಮಾಡಿಟ್ಕೊಂಡು ರೇಟ್ ಬಂದಂಥ ಸಂದರ್ಭದಲ್ಲಿ ಅದನ್ನು ಮಾರಾಟ ಮಾಡುವಂಥ ಒಂದು ಅದಕ್ಕೆ ಸ್ಟೇಬಲ್ ಆಗಲಿ, ಒಂದು ಬೆಳವಣಿಗೆ ಆಗಲಿ ಒಂದು ಸಂಸ್ಥೆಯನ್ನು ಒಂದು ಉದ್ದೇಶನ ಮಾಡಿರ್ತಕ್ಕಂಥದ್ದು. ಆದರೆ ಇನ್ನೂ ಆ ಮಟ್ಟಕ್ಕೆ ನಾವು ಇನ್ನೂ ಬೆಳ್ಕೊಂಡು ಹೋಗಿಲ್ಲ. ಮೊದಲನೇದಾಗಿ ಈಗ ನಮ್ಮ ಸಂಸ್ಥೆ ವತಿಯಿಂದ ಸೋಂಕು ನಿವಾರಕಗಳು ಮತ್ತು ಉಪಕರಣಗಳನ್ನ ತಂದು ಮಾರುಕಟ್ಟೆ ದರದಲ್ಲಿ ಏನಿದೆ ಅದಕ್ಕಿಂತ ಕಡಿಮೆ ರೇಟಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಈಗ ಮೈಸೂರು ತಾಲೂಕಿನಲ್ಲಿ ಶೆಟ್ನಾಯಕನಹಳ್ಳಿ, ಗೋಪಾಲ್ಪುರ, ಮೇಗಳಾಪುರ ಮತ್ತು ದಾರಿಪುರ ನಾಲ್ಕು ಕಡೆ ಮಾರಾಟ ಕೇಂದ್ರಗಳನ್ನ ಮಾಡಿದ್ದೀವಿ. ಅಲ್ಲಿ ನಮ್ಮ ರೇಷ್ಮೆ ಕೃಷಿ ಚಟುವಟಿಕೆಗಳಿಗೆ ಬಳಸ್ತಕ್ಕಂಥ, ಹುಳು ಸಾಕಾಣಿಕೆಗೆ ಬಳಸ್ತಕ್ಕಂಥ ಎಲ್ಲ ಸೋಂಕು ನಿವಾರಕಗಳು ಲಭ್ಯತೆ ಇದೆ. ಆ ಸೋಂಕು ನಿವಾರಕಗಳನ್ನ ನೀವೇನು ಮೈಸೂರು ಮಾರ್ಕೆಟ್ನಲ್ಲಿ ಗೂಡು ಮಾರಕ್ಕೆ ಹೋಗೋರು ಏನು ಅಲ್ಲಿ ಒಂದು ಶ್ರೀನಿವಾಸ ಅಲ್ಲಿಂದ ಮೊದಲೆಲ್ಲ ತರ್ತಾಯಿದ್ರಿ, ಅವರು ಇಷ್ಟಾನುಸಾರ ರೇಟ್ ಮಾರಾಟ ಮಾಡ್ತಾಯಿದ್ರು. ಉದಾಹರಣೆ ಅಂದ್ರೆ ಏನು, ಮುನ್ನೂರ ಇಪ್ಪತ್ತು ರೂಪಾಯಿಗೆ ಪೇಪರ್ ರೋಲ್ ಮಾರ್ತಾಯಿದ್ರು. ಈಗ ಡಿ ಸಿ ಎಮ್ ಬ್ಲೀಚಿಂಗ್ ಪುಡಿನ ಒಂಬೈನೂರು ರೂಪಾಯಿ ಮಾರಾಟ ಮಾಡ್ತಾಯಿದ್ರು. ವಿಜೇತ ಪೌಡ್ರನ್ನ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಮಾರಾಟ ಮಾಡ್ತಾಯಿದ್ರು. ಸುಣ್ಣನ ನಾನ್ನೂರ ಅರವತ್ತು ರೂಪಾಯಿ ಮಾರಾಟ ಮಾಡ್ತಾಯಿದ್ರು. ಉದಾಹರಣೆ ಹೇಳ್ತಾ ಇರೋದಷ್ಟೇ. ನಾವು ಈ ಒಂದು ಫೀಲ್ಡಿಗೆ ಬಂದಮೇಲೆ ನಮ್ಮ ಎಫ್ ಪಿ ಒ ಸಂಸ್ಥೆ ವತಿಯಿಂದ ಅದನ್ನು ನಾವು ಹೋಲ್ಸೇಲ್ ರೇಟಲ್ಲಿ ತಂದು ಅದನ್ನು ರೇಷ್ಮೆ ಬೆಳೆಗಾರರಿಗೆ ನಾವು ಇನ್ನೂರ ಎಂಬತ್ತು ರೂಪಾಯಿಗೆ ಆರು ಅಡಿದನ್ನು ಮಾರಾಟ ಮಾಡ್ತಾಯಿದ್ದೀವಿ. ಹಾಗೆ ಸುಣ್ಣದ ಪುಡಿನ ಕೇವಲ ಕೆ ಜಿಗೆ ಹದಿನೆಂಟು ರೂಪಾಯಿನಲ್ಲಿ ಮಾರಾಟ ಮಾಡ್ತಾಯಿದ್ದೀವಿ. ಹಾಗೆ ನಾವು ಡಿ ಸಿ ಎಮ್ ಬ್ಲೀಚಿಂಗ್ ಪುಡಿನ ಏಳ್ನೂರು ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀವಿ. ರಾಯಲಸೀಮಾ ಬ್ಲೀಚಿಂಗ್ ಪುಡಿನ ಒಂಬೈನೂರು ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀವಿ. ಇದು ಎಲ್ಲವೂ ಕೂಡ ನಾವು ಈ ಫೀಲ್ಡಿಗೆ ಬಂದಮೇಲೆ ನಮ್ಮ ರೇಟ್ಗೆ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆನ ನಮ್ಮ ಮೈ ಅಂದರೆ ಇಂಡೈರೆಕ್ಟಾಗಿ ನಾವು ಈ ಫೀಲ್ಡಿಗೆ ಬರಲಾಗಿ ಅವರು ಕೂಡ ನಿಮ್ಗಳಿಗೆ ಕಡಿಮೆ ರೇಟಲ್ಲಿ ಮಾರಾಟ ಮಾಡಿ ಮಾಡಲೇಬೇಕಾದಂಥ ಅನಿವಾರ್ಯತೆಗೆ ಇದ್ದರು ಇದ್ದರು ಇದೀಗ ಅದೇ ರೀತಿಯಲ್ಲೂ ಮಾರಾಟ ಮಾಡ್ತಾಯಿದ್ದಾರೆ. ಜೊತೆಗೆ ಕೆಲವರಲ್ಲಿ ತರಲಿಕ್ಕಾಗಲ್ಲ, ಕೆಲವು ಟೈಮ್ ದಿಢೀರ್ ಹೋಗೋಕ್ಕಾಗಲ್ಲ ಮೈಸೂರಿಗೆ, ಎಲ್ಲೆಲ್ಲಿ ಹತ್ತಿರಗಳಲ್ಲಿ ಇದೆಯೋ ಮಾರಾಟ ಸೆಂಟ್ರ್ಗಳು ಅಲ್ಲೇ ಕೊಂಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಾಲ್ಕು ಕಡೆ ನಾವು ಸೇಲ್ ಸೆಂಟ್ರ್ ಮಾಡಿದ್ದೀವಿ. ಅಲ್ಲಿ ಸೇಲ್ ಸೆಂಟ್ರ್ ಮಾಡಿರೋ ಉದ್ದೇಶ ಇಷ್ಟೇ, ರೈತರಿಗೆ ಒಂದು ಯಾವುದೇ ಒಂದು ಸೋಂಕು ನಿವಾರಕಗಳು ಕೈಗೆಟುಕುವ ದರದಲ್ಲಿ ಸಿಗಬೇಕು. ಜೊತೆಗೆ ನಾವಲ್ಲಿ ಮಾರಾಟ ಮಾಡ್ತಕ್ಕಂಥವ್ರಿಗೆ ನಾವೇನು ಬಾಡಿಗೆ ಕೊಡಲ್ಲ, ಬಂದಂಥ ಲಾಭದಲ್ಲಿ ನಾವು ಒಂದು ಕೆ ಜಿಗೆ ಸುಣ್ಣದ ಸುಣ್ಣದ ಪುಡಿಲಿ ಬರೀ ಕೇವಲ ಎರಡು ರೂಪಾಯಿ ಲಾಭ ಇಟ್ಕೊಂಡಿದ್ದೀವಿ. ಒಂದು ರೂಪಾಯಿ ಮಾರೋರಿಗೆ ಒಂದು ರೂಪಾಯಿ ನಮ್ಮ ಸಂಸ್ಥೆಗೆ. ಬ್ಲೀಚಿಂಗ್ ಪುಡಿ ಮಾರಾಟ ಮಾಡಿದ್ರೆ ನೂರು ರೂಪಾಯಿ ಲಾಭ ಇಟ್ಕೊಂಡಿದ್ದೀವಿ ಒಂದು ಮೂಟೆಗೆ. ಐವತ್ತು ರೂಪಾಯಿ ಮಾರೋರಿಗೆ ನಮ್ಮ ಸಂಸ್ಥೆಗೆ ಬಂಡವಾಳ ಹಾಕೋದಕ್ಕೆ ಐವತ್ತು ರೂಪಾಯಿ. ಈಗ ಪೇಪರ್ ರೋಲು ಕೇವಲ ಇಪ್ಪತ್ತು ರೂಪಾಯಿ ಲಾಭ ಇಟ್ಕೊಂಡಿದ್ದೀವಿ, ಹತ್ತು ರೂಪಾಯಿ ಮಾರೋರಿಗೆ ಹತ್ತು ರೂಪಾಯಿ ನಮಗೆ. ಆ ರೀತಿ ನಾವೇನು ಅವ್ರಿಗೆ ಬಾಡಿಗೆಗೆ ಆಗಲಿ ಅವ್ರಿಗೆ ಅಲ್ಲಿ ಮಾರಾಟ ಮಾಡ್ತಕ್ಕಂಥವ್ರಿಗೆ ಸಂಬಳ ಏನು ಕೊಡ್ತಾ ಇಲ್ಲ. ಆ ಮಾರಾಟ ಮಾಡಿದಂಥ ದುಡ್ಡಿನಲ್ಲೇ ಅವರು ಅದರಲ್ಲಿ ಮ್ಯಾನೇಜ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅದನ್ನು ಬಳಸ್ಕೊಳ್ಳಿ. ಮತ್ತು ಎರಡನೇ ಎರಡನೇ ಹಂತದಲ್ಲಿ ಈಗ ನಾವು ಚಾಕಿ ಹುಳುಗಳನ್ನ ಕೂಡ ರೇಷ್ಮೆ ಬೆಳೆಗಾರರಿಗೆ ಕೊಡಬೇಕು ಅಂತೇಳಿ ಈಗ ಪಿರಿಯಾಪಟ್ಟಣದ ಹತ್ರ ಒಂದು ತೇಜೂರು ಅರ್ಕಲ್ಗೂಡು ತಾಲೂಕು ಒಂದು ಖಾಸಗಿ ಚಾಕಿ ಸಾಕಾಣಿಕಾ ಕೇಂದ್ರ ಇದೆ. ಅಲ್ಲಿ ಹೈಬ್ರಿಡ್ ತಳಿಗಳನ್ನ ಚಾಕಿ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ನಮ್ಮ ಪಿರಿಯಾಪಟ್ಟಣ ತಾಲೂಕಲ್ಲಿ ಬೆಳೀತಕ್ಕಂಥ ಬಿತ್ತನೆಗೂಡು ಏನು ಬೆಳೀತಾ ಇದ್ದಾರೆ ಅವ್ರಿಗೆಲ್ಲ ಅವ್ರು ಚಾಕಿ ಮಾಡಿಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಬೆಳೆಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ, ಒಳ್ಳೆ ಇಳುವರಿನೂ ಬರ್ತಾ ಇದೆ. ಅವರಿಂದ ನಾವು ನೂರು ಮೊಟ್ಟೆ ಹುಳುಗಳಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿನಲ್ಲಿ ಎರಡನೇ ಜ್ವರದಲ್ಲಿರ್ತಕ್ಕಂಥ ಹುಳುನ ಕೊಡಿಸೋದಕ್ಕೊಂದು ವ್ಯವಸ್ಥೆ ಮಾಡಿದ್ದೀವಿ. ಈಗ ಡಿಸೆಂಬರ್ ಏಳನೇ ತಾರೀಕು ಚಾಕಿ ಆಗಿ ಹದಿನೈದಕ್ಕೆ ಹುಳು ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅದರಲ್ಲಿ ಹೆಗ್ಗಡದೇವನಕೋಟೆಯಲ್ಲಿ ಒಂದು ನಾಲ್ಕು ಜನ ರೈತರಿಗೆ ನಾನ್ನೂರು ಮೊಟ್ಟೆ ಮೊದಲನೇ ಬ್ಯಾಚಲ್ಲಿ ಹುಳು ಕೊಡಿಸ್ತಾ ಇದ್ದೀವಿ. ಈಗ ಅಷ್ಟಕ್ಕೆ ಇಂಡೆಂಟ್ ಆಗಿದೆ. ಇದ್ರ ಇದ್ರದ್ದು ಒಂದು ಉಪಯೋಗನ ಈಗ ಬೇರೆಯವರೆಲ್ಲ ಮಿನಿಮಮ್ ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ, ಐದು ಸಾವಿರಕ್ಕೆ ಚಾಕಿ ಹುಳು ಕೊಡ್ತಾ ಇದ್ದಾರೆ. ನಾವು ಅವ್ರಿಗಿಂತ ಕಡಿಮೆ ರೇಟಲ್ಲಿ ಕೊಡಿಸ್ಬೇಕು ಅಂತೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ನಮ್ಮ ಪ್ರೈವೇಟ್ ಚಾಕಿ ಸೆಂಟ್ರ್ ಅವ್ರಿಗೆ ನಮ್ಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಕೊಡ್ರಪ್ಪ, ಒಂದು ಎರಡು ಮೂರು ಬ್ಯಾಚ್ ಕೊಡಿ, ನಿಮ್ಮ ಎಲ್ಲ ಒಂದು ಹೇಗೆ ಬೆಳೆ ಬರುತ್ತೆ, ಇಳುವರಿ ಬರುತ್ತೆ ಅದನ್ನು ನೋಡಿಕೊಂಡು ನಾವು ಇನ್ನೂ ಒಂದಷ್ಟು ಜಾಸ್ತಿ ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡ್ತೀವಿ ಅಂತೇಳಿ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಒಪ್ಸಿದ್ದೀವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ನಾವು ನೂರು ಮೊಟ್ಟೆ ಚಾಕಿ ಹುಳುಗಳನ್ನ ಕೇವಲ ಮೂರು ಸಾವಿರದ ಏಳ್ನೂರು ರೂಪಾಯಿಗೆ ನಾವು ಕೊಡಿಸ್ತಾ ಇದ್ದೀವಿ. ಆಸಕ್ತಿಯಿಂದ ಆಸಕ್ತಿ ಇರ್ತಕ್ಕಂಥ ರೈತರು ನಮ್ಮನ್ನು ಸಂಪರ್ಕ ಮಾಡಿದ್ರೆ ಅಥವಾ ನಮ್ಮ ಇಲಾಖಾ ಅಧಿಕಾರಿ ಅವರು ಮತ್ತು ನಮ್ಮ ಇಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡ್ತಕ್ಕಂಥ ರೇಂಜ್ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಮಾಹಿತಿ ಕೊಡ್ತಾರೆ. ಆ ಬ್ಯಾಚಲ್ಲಿ ನಿಮ್ಗೆ ಬೇಕಾದಂಥ ಬ್ಯಾಚಲ್ಲಿ ಚಾಕಿ ಲಭ್ಯತೆ ಇದ್ದರೆ ಅದನ್ನು ಕೂಡ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರೇಷ್ಮೆ ಕೃಷಿ ಕ್ಷೇತ್ರ ತಾಂಡೂಪುರದಲ್ಲಿರ್ತಕ್ಕಂಥ ಜಮೀನಲ್ಲಿ ಒಂದು ಐದು ಎಕರೆ ನಾವು ಪಡ್ಕೊಂಡು ಅದರಲ್ಲಿ ಚಾಕಿ ಮಾಡಿ ನಾವು ನಂತರ ಐದು ಎಕರೆ ಜಮೀನು ಏನಾದರೂ ನಮಗೆ ಬಿಟ್ಕೊಟ್ಟಲ್ಲಿ ಅಲ್ಲಿ ಚಾಕಿ ತೋಟ ಬೆಳೆಸಿ ನಾವೊಂದು ಚಾಕಿ ಸೆಂಟ್ರನ್ನ ಅಲ್ಲೇ ಮಾಡಿ ಇರ್ತಕ್ಕಂಥ ಬಿಲ್ಡಿಂಗ್ನಲ್ಲೇ ರೆನೋವೇಟ್ ಮಾಡಿ ಅಲ್ಲಿ ನಾವು ಚಾಕಿ ಮಾಡಿ ರೈತರಿಗೆ ಬೇರೆಯವ್ರಿಗಿಂತ ಕಡಿಮೆ ರೇಟಲ್ಲಿ ಕೊಡಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಇದೆ. ನಂತರ ದಿನಗಳಲ್ಲಿ ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ರೇಷ್ಮೆ ರೈತ ಉತ್ಪಾದಕರ ಕಂಪ್ನಿ ವತಿಯಿಂದ ಏನು ನಾವು ಸೇಲ್ ಸೆಂಟರ್ಗಳು ಮಾಡಿದ್ದೀವಿ, ಇಲ್ಲಿ ಏನೀಗ ಹಾಲಿ ರೇಷ್ಮೆ ಬೆಳೆಗಾರರು ಹುಳು ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಇದ್ರ ರೇಷ್ಮೆ ಮಾರಾಟ ಕೇಂದ್ರಗಳಲ್ಲಿ ಏನಿದೆ ಅದನ್ನು ವಸ್ತುಗಳನ್ನ ನೀವು ಖರೀದಿ ಮಾಡುವಂಥದ್ದು ಮತ್ತು ನಮ್ಮ ಎರಡನೇ ಹಂತದಲ್ಲಿ ನಾವು ಚಾಕಿ ಏನು ಕೊಡ್ತಾ ಇದ್ದೀವಿ ಅದನ್ನು ಕೂಡ ಬಳಸ್ಕೊಳ್ತಕ್ಕಂಥ ಒಂದು ಬಗ್ಗೆ ಯೋಚನೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಕೇಳಿಕೊಂಡು ಈ ಒಂದು ಸಮಾರಂಭದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂಥ ವೇದಿಕೆಯ ಗಣ್ಯರಿಗೆ ಮತ್ತು ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ರೇಷ್ಮೆ ಇಲಾಖೆಯ ಎಸ್ ಪಿ ಒ ವತಿಯಿಂದ ರೈತರ ಉತ್ಪಾದಕ ಸಂಸ್ಥೆಯ ಸಂಪೂರ್ಣ ಮಾಹಿತಿಯನ್ನು ನೀಡಿದಂಥ ನಮ್ಮ ಸಿ ಒ ಶಿವಣ್ಣ ಅವರಿಗೆ ಧನ್ಯವಾದಗಳು.